ನಮಸ್ಕಾರ ರೀ ಫ್ಯಾಮಿಲಿ, ನಾನ್ ನಿಮ್ಮ ಧಾರವಾಡ ಹುಡುಗ. ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಕಂಟಿನ್ಯೂ ಜಾಬ್ ಅಪ್ಡೇಟ್ ನಾನು ತರ್ತಾ ಇರ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಅಂದ್ರೆ ಬೆಲ್ ಬಟನ್ನ ಒತ್ತಿದ್ರಿಪ್ಪ ಅಂತಂದ್ರೆ ನೋಟಿಫಿಕೇಶನ್ ಡೈರೆಕ್ಟ್ ನಿಮ್ಗೆ ಬರ್ತೈತಿ. ನೀವೇನಾದ್ರೂ ಅದನ್ನ ವಿಡಿಯೋ ಪೂರ್ತಿ ನೋಡಿದ್ರಿಂದ ಇನ್ಫಾರ್ಮೇಶನ್ ಸಿಗ್ತೈತಿ. ಫಸ್ಟ್ ಜಾಬ್ ತಗೋರು ನೀವೇ ಆಗ್ಬಿಡ್ತೀರಿ. ಇನ್ನೊಂದು ಹೇಳ್ತೇನೆ ನಾನು, ಫಸ್ಟ್ ಜಾಬ್ ತಗೋರು ನೀವೇ ಹಾಕಿರ್ತೀರಿ. ಯಾಕಪ್ಪ ಅಂತಂದ್ರೆ ನಾ ಹಾಕೋ ಅಪ್ಡೇಟ್ ಜಾಸ್ತಿ ವೈರಲ್ ಆಗಿಬಿಡ್ತಾವ. ವೈರಲ್ ಆಗಿ ಏನಾಕೈತೆ ಅಂತಂದ್ರೆ ಯಾರು ಫಸ್ಟ್ ಕಾಲ್ ಮಾಡಿ ಇಂಟರ್ವ್ಯೂ ಸೆಟ್ ಮಾಡ್ಕೊಂತಾರಲ್ಲ ಅವರಿಗೆ ಜಾಬ್ ಆಗ್ಬಿಡ್ತೈತಿ. ಅದ್ರ ಸಲುವಾಗಿ ಹೇಳ್ತೇನೆ ನಾನು, ಪೂರ್ತಿ ವಿಡಿಯೋ ನೋಡ್ರಿ. ಈ ಒಂದು ಹೈರಿಂಗ್ ವರ್ಷ ಪೂರ್ತಿ ಮಾಡ್ಕೊಂತಾರ, ಆಲ್ ಓವರ್ ಕರ್ನಾಟಕ ಮಾಡ್ಕೊಂತಾರ. ಮತ್ತೆ ಬಹಳಷ್ಟು ಮಂದಿ ವರ್ಕ್ ಫ್ರಮ್ ಕೇಳ್ತಿ ವರ್ಕ್ ವರ್ಕ್ ಫ್ರಮ್ ಹೋಮ್ ಕೇಳ್ತಿರ್ತೀರಿ. ಮತ್ತೆ ಬಹಳಷ್ಟು ಮಂದಿ ಸೇಲ್ಸ್ ಒಳಗ ಮತ್ತೆ ಪ್ರೊಡಕ್ಷನ್ ಕಂಪ್ನಿ, ಮಷಿನರಿ ಕಂಪ್ನಿ ಎಲ್ಲ ಕೇಳ್ತಿರ್ತೀರಿ. ಅವನ್ನೆಲ್ಲ ನಾನು ಅಪ್ಡೇಟ್ ತೊಗೊಂಬರ್ತೇನೆ. ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಆ, ಆದಷ್ಟು ಯಾರು ಕೆಲಸ ಹುಡುಕ್ತಿರ್ತಾರಲ್ಲ ಅವರಿಗೆ ಇದೊಂದು ವಿಡಿಯೋ ಶೇರ್ ಮಾಡಿದಿರಿಪ್ಪ ಅಂತಂದ್ರೆ ಹೆಲ್ಪ್ ಆಗಲಿ ನಿಮ್ಮಿಂದನೂ ಇನ್ನೊಬ್ಬರಿಗೆ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ಆ, ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಜಾಬ್ ಅಪ್ಡೇಟ್ ನೆಕ್ಸ್ಟ್ ಲೆವೆಲ್ ಹೇಳ್ತೀನಿ. ಇನ್ನೊಂದು ನನ್ನ ಕಡೆಯಿಂದ ಏನು ಕ್ಲಾರಿಟಿ ಕೊಡ್ಬೇಕಪ್ಪ ಅಂತಂದ್ರೆ ನಾ ಹಾಕು ಜಾಬ್ ಅಪ್ಡೇಟ್ ಭಾಳಷ್ಟು ಮಂದಿ ಅಣ್ಣ ಕಾಲ್ ಎಬ್ಸ ಅಂತಿಲ್ಲ, ಸ್ವಿಚ್ ಆಫ್ ಬರ ಅಂತೈತಿ, not reachable ಅಂತ ನಂಬರ್ ಕೊಡ್ತೀನಿ ಅಂತ ಕೇಸ್ ಭಾಳಷ್ಟು ಮಂದಿ ಅಂದಿರಿ. ಅಂದ್ರೆ ಅಂದಿಲ್ಲ ಡೈರೆಕ್ಟ್, ಅಂದ್ರೆ ಕೇಳಿರಿ. ಬಟ್ ನಾನು ಕ್ಲಿಯರಿಟಿ ಕೊಡ್ಬೇಕಪ್ಪ ಅಂತಂದ್ರೆ ಯಾರು ಫಸ್ಟ್ ಪ್ರಿಪ್ರೇಷನ್ ಕೊಡ್ತಾರಲ್ಲ ಇನ್ನೊಂದು ಅವರಿಗೆ ಜಾಬ್ ಆಕೈತಿ. ಅದ್ರೊಳಗನ ನಾನು ನಿಮಗೆ ಏನಪ್ಪಾ ಅಂತಂದ್ರೆ ಡಿಕ್ಲರೇಷನ್ ಕೊಡ್ಬೇಕಪ್ಪ ಅಂತಂದ್ರೆ ಯಾರು ಫಸ್ಟ್ ಕಾಲ್ ಮಾಡಿರ್ತಾರಲ್ಲ ಅವ್ರು ಇಂಟರ್ವ್ಯೂ ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬೇಕಾಗಿರೋದು ಮೂವತ್ತು ಐವತ್ತು ವೇಕೆನ್ಸಿ ಒಳಗ ಬೇಕಾಗಿರ್ತೈತಿ. ವ್ಯೂಸ್ ಹೋಗೋದು ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಹೋಗಿರ್ತೈತಿ. ಅವ್ರಿಗೆ ಹೆಂಗ್ ರೆಸ್ಪಾನ್ಸ್ ಮಾಡ್ಬೇಕು ಅವ್ರ? ಹಂಗ ಕಂಟಿನ್ಯೂ ಕಾಲ್ ಬರ್ತಾ ಇರ್ತಾವ ಬರ್ತಾ ಇರ್ತಾವ. ವೇಕೆನ್ಸಿ ಫುಲ್ ಅಂದ್ರೂ ಬೇಜಾರಾಗ್ಬಿಡ್ತೈತಿ. ಅದ್ರ ಸಲುವಾಗಿ ನಾನು ಇದ್ದಿದ್ದು ಹೇಳ್ತೇನೆ, ಆದಷ್ಟು ವಿಡಿಯೋ ನೋಡ್ರಿ. ವರ್ಷ ಪೂರ್ತಿ ಅನ್ಲಿಮಿಟೆಡ್ ವೇಕೆನ್ಸಿ ಮಾಡ್ಕೋ ವೇಕೆನ್ಸಿ ಹೈರಿಂಗ್ ಮಾಡ್ಕೊಳ್ಳೋ ಕಂಪನಿಗಳ ಅಪ್ಡೇಟ್ ತೊಗೊಂಬಂದಿರ್ತೇನೆ. ದಯವಿಟ್ಟು ಕ್ಷಮೆ ಇರ್ಲ್ರಿ. ಮತ್ತ್ ಹೊಳ್ಳಿ ನಾನು ಕ್ಲಿಯಾರಿಟಿ ಕೊಡೋದ್ರೊಳಗನ ನಿಮ್ ಟೈಮ್ ವೇಸ್ಟ್ ಮಾಡಬಾರ್ದಲ್ಲ. ಆದಷ್ಟು ಕಡಿಮೆ ನಿಮಿಷದೊಳಗ ನಾನು ವಿಷಯ ಮುಟ್ಸಾಕ ಟ್ರೈ ಮಾಡ್ತೇನೆ. ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಆಲ್ ಓವರ್ ಕರ್ನಾಟಕ ಹೈರಿಂಗ್ ಆಗತೈತಿ. ಏನಪ್ಪಾ ಅಂತಂದ್ರೆ ಎಕ್ಸಿಕ್ಯೂಟಿವ್ ಎನಿ ಡಿಗ್ರಿ ಆದ್ರೂ ನಡೀತೈತಿ. ಎಂ ಬಿ ಎ ಸ್ಟೂಡೆಂಟ್ ಆದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಐತಿ ಎಂ ಬಿ ಎದವರಿಗೆ. ಮತ್ತು ಎನಿ ಡಿಗ್ರಿ ಆದ್ರೂ ಇದೊಂದು ಜಾಬಿಗೆ ಅಪ್ಡೇಟ್ ಮಾಡ್ಬೋದು. ಕಂಪ್ನಿ ನೇಮ್ ಬಂದ್ಬಿಟ್ಟು ರಾಮರಾಜ್. ರಾಮರಾಜ್ ಕಡೆಯಿಂದ ಕಾಟನ್ ಕಲರ್ ಆಫ್ ಇಂಡಿಯಾ ಅಂದ್ರೆ ರಾಮರಾಜ್ ನಿಮಗೂ ನಾರ್ಮಲ್ ಆಗಿ ಗೊತ್ತಿರ್ತೈತಿ, ಡ್ರೆಸ್ ಬ್ರ್ಯಾಂಡ್ ಅಂತೇಳಿ. ಆ ರಾಮರಾಜ್ ಒಳಗೆ ಹೈರಿಂಗ್ ಆಗತೈತಿ. ಲೊಕೇಶನ್ ಆಲ್ ಓವರ್ ಕರ್ನಾಟಕ ಐತಿ. ನಾನು ಹೆಂಗೆ ಅಪ್ಲೈ ಮಾಡೋದಂತ ಕೆಲಸ ನಿಮ್ಗೆ ಒಂದು ಸ್ಕ್ಯಾನರ್ ಕಳಿಸ್ತೇನೆ. ಆ ಸ್ಕ್ಯಾನರ್ನ ಗೂಗಲ್ ಮಾಡಿದ್ರಿಪ್ಪ ಅಂತಂದ್ರೆ ಒಂದು ಲಿಂಕ್ ಓಪನ್ ಆಕೈತಿ. ಅಲ್ಲಿ ಫಾರ್ಮ್ ಕರೆಕ್ಟಾಗಿ ನೋಡಿ ಕೆಲಸ ಡೀಟೇಲ್ಸ್ ಒಳಗೆ ಫಿಲ್ ಮಾಡ್ಬೇಕು. ಯಾವ ಪೋಸ್ಟಿಗೆ ಹೈರಿಂಗ್ ಆಗತ್ತಪ್ಪ ಅಂತಂದ್ರೆ ಎಕ್ಸಿಕ್ಯೂಟಿವ್ ಮತ್ತು ಸೀನಿಯರ್ ಎಕ್ಸಿಕ್ಯೂಟಿವ್, ಅಂದ್ರೆ ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಹೈರಿಂಗ್ ಆಗತೈತಿ. ನಿಮ್ಗೇನಾದ್ರೂ ಸೇಲ್ಸ್ ಒಳಗೆ ಇಂಟ್ರೆಸ್ಟ್ ಇತ್ತು, ನೀವೇನಾದ್ರೂ ಫ್ರೆಷರ್ಸ್ ಇದ್ದೀರಂದ್ರೆ ಇದೊಂದು ಜಾಬಿಗೆ ಅಪ್ಲೈ ಮಾಡ್ಬೋದು. ನಿಮಗೆ ಯಾವ್ಯಾವ ಪೋಸ್ಟಿಗೆ ಹೈರಿಂಗ್ ಆಗತ್ತಂತ ಕೆಲಸ ಇನ್ನೊಮ್ಮೆ ಕ್ಲಿಯರ್ ಆಗಿ ಹೇಳ್ತೀನಿ. Executive, senior executive, sales executive ಅಂತ ಕೆಲಸ ಹೈರಿಂಗ್ ಆಗತೈತಿ. ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಎನಿ ಡಿಗ್ರಿ ಆಗಿರ್ಬೇಕ, ಹಂಗ ಎಂ ಬಿ ಎ ಸ್ಟೂಡೆಂಟ್ ಆಗಿರ್ಬೇಕ. ಎಂ ಬಿ ಎ ಸ್ಟೂಡೆಂಟ್ ಆದ್ರೆ ಭಾಳ ಬೆಟರ್. ಎನಿ ಡಿಗ್ರಿ ಆದ್ರೆ ನಿಮ್ದೇನಾದ್ರು ಕಮ್ಯುನಿಕೇಶನ್ ಸ್ಕಿಲ್, ಇಂಗ್ಲೀಷ್ ಮಾತಾಡೋ ಸ್ಕಿಲ್ ಚೆನ್ನಾಗಿತ್ತಪ್ಪ ಅಂತಂದ್ರೆ ಇದೊಂದು ಜಾಬಿಗೆ ಹಂಡ್ರೆಡ್ ಪರ್ಸೆಂಟ್ ಅಪ್ಲೈ ಮಾಡ್ಬೋದು. ಅನ್ಲಿಮಿಟೆಡ್ ವೇಕೆನ್ಸಿ, ಅನ್ಲಿಮಿಟೆಡ್ ವೇಕೆನ್ಸಿ ಇದ್ದಿದ್ದು ಹೇಳ್ಬೇಕಂತಂದ್ರೆ ಇಲ್ಲೇ ಮೆನ್ಷನ್ ಮಾಡಿದಾರೆ ನೋಡ್ರಿ. ಎಕ್ಸ್ಪೀರಿಯನ್ಸ್ ಏನ್ ಕೇಳಿದಾರಪ್ಪ ಅಂತಂದ್ರೆ ಫ್ರೆಷರ್ಸ್ ಆದ್ರೂ ನಡಿತೈತಿ. ಎಕ್ಸ್ಪೀರಿಯನ್ಸ್ ಆದ್ರೆ ಇನ್ನಟ್ಟು ಜಲ್ದಿ, ಅಂದ್ರೆ ಸ್ಕಿಲ್ ಇರ್ತೈತಿ, ಮಾತಾಡೋದು ಹೆಂಗಂತ ಗೊತ್ತಿರ್ತೈತಿ ಅವರಿಗೆ, ಜಲ್ದಿ ಜಾಬ್ ಕೊಡ್ತಾರ ಅವ್ರು. ಮತ್ತು ಏಜ್ ಲಿಮಿಟ್ ಭಾಳ ಮೋಸ್ಟ್ ಇಂಪಾರ್ಟೆಂಟ್. ಕೇಳ್ತಿರ್ತೀರಿ ಏಜ್ ಲಿಮಿಟ್ ಎಷ್ಟು ಇರ್ಬೇಕು ಅಂತೇಳಿ. ಹದಿನೆಂಟರಿಂದ ಮೂವತ್ತು ವಯಸ್ಸಿನ ಒಳಗೆ ಇರ್ಬೇಕು. ಸೇಲ್ಸ್ ಒಳಗೆ ಇಂಟ್ರೆಸ್ಟ್ ಇರ್ಬೇಕು, ಅಂದ್ರೆ ಮಾಡ್ತೇನೆ ನಾನು ಈ ಜಾಬ್ ಅಂತ ಹೇಳಿ ಕೆಲಸ. ಮತ್ತು ಸ್ಯಾಲ್ರಿ ಬಂದ್ಬಿಟ್ಟು ನೀವು ಹೆಂಗೆ ಇಂಟರ್ವ್ಯೂ ಕೊಡ್ತೀರಿ, ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಚೆಕ್ ಮಾಡ್ತಾರ ಅವ್ರು. ಆ ಬೇಸ್ ಮೇಲೆ ಏನೇ ಇಲ್ಲ ಅಂದ್ರೂ, ಕಡಿಮೆ ಕಡಿಮೆ ಇಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಐತಿ. ನಾನೊಂದು ಭಾಳ ಮಂದಿ ಕೆಲಸ ಕೊಡ್ಸೇನಿ. ಇದೊಂದು ರಾಮರಾಜ್ ಒಂದು ಹೊಸದ ಟ್ರೈ ಮಾಡಾಕತ್ತೀನಿ. ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತ ಬ್ಯಾರೆದವ್ರಿಗೂ ಹೆಲ್ಪ್ ಮಾಡಿದ್ದೀನಿ. ಇದೊಂದು ರಾಮರಾಜ್ಗೆ ಡೈರೆಕ್ಟ್ ಕೊಟ್ಟಿಲ್ಲ, ಇದೊಂದು ಹೆಲ್ಪ್ ಮಾಡತ್ತೀನಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಒಳ್ಳೆ ಹೆಂಗೆ ಅಪ್ಲೈ ಮಾಡೋದನ್ನ ಈಗ ತಿಳ್ಕೊಂಡು ಬರ್ರಿ. ಮತ್ತು ಅಲವೆನ್ಸ್ ಮತ್ತು ಅಟ್ರಾಕ್ಟಿವ್ ಸ್ಯಾಲ್ರಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಐತಿ. ಟ್ರಾವೆಲ್ ಅಲವೆನ್ಸ್ ಕೊಡ್ತಾರೆ. ನೀವು ಎಲ್ಲಾದ್ರೂ ಈಗ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಿರ್ತೀರಿ, ರಾಮರಾಜ್ಯದ ಬಟ್ಟೆನ ಬ್ರ್ಯಾಂಡ್ ಅಂದ್ರೆ ಅದನ್ನ ಎಲ್ಲರಿಗೂ ಹೇಳ್ತಿರ್ತೀರಿ. ಅದ ಪ್ರಮೋಷನ್ ಅಂತಂದ್ರೆ ನಮ್ಮ ಆಡು ಭಾಷೆ ಒಳಗೆ ನಿಮ್ಗೆ ತಿಳಿಸಿ ಹೇಳಂತೀನಿ. ಅದನ್ನ ಈಗ ಬ್ರ್ಯಾಂಡ್ ಪ್ರಮೋಷನ್ ಮಾಡಕ್ ಹೋಗಿರ್ತೀರಿ, ಸ್ವಂತ ಸ್ವಂತ ಪಾಕೆಟಿಂದ ರೊಕ್ಕ ಕೊಡುವಂಗಿಲ್ಲ. ರಾಮರಾಜ್ದವ್ರ ನಿಮಗೆ ಅದ್ರದ್ದು ಅಲವೆನ್ಸ್ ಕೊಡ್ತಾರೆ. ಮತ್ತು ಒಳ್ಳೆ ವೀಕ್ಲಿ ಒಂದು ವೀಕಪ್ ಇರ್ತೈತಿ. ಅಲಾವ್ ಇವನ್ನೆಲ್ಲ ಅಲವೆನ್ಸ್ ಗಿಲವೆನ್ಸ್ ಎಲ್ಲ ಕ್ಲಿಯರ್ ಆಗಿ ನೀವು ಮಾತಾಡ್ಕೋಬೋದು. ಇಂಟರ್ವ್ಯೂ ಆದ್ರೂ ಸೆಟ್ ಮಾಡ್ಕೋಕ್ ನಾನು ಇವಾಗ ನೀವು ಇದು ರಾಮರಾಜ್ಯಕ್ಕೆ ಅಪ್ಡೇಟಿಗೆ ನೀವೇನಾದ್ರೂ ಇಂಟರ್ವ್ಯೂ ಸೆಟ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ಅದಕ್ಕೆ ಕಾಲ್ ಮಾಡ್ರಿ. ಒಂದಲ್ಲ, ಎರಡಲ್ಲ, ಮೂರು ಮೂರು ನಂಬರ್ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಅವ್ರಿಗೆ ಕಾಲ್ ಮಾಡ್ಕೊಂಡು ನೀವು ಜಾಯ್ನ್ ಆಗ್ರಿ. ರಾಮರಾಜ್ಯಕ್ಕೆ ಏನಾದರೂ ಇಂಟ್ರೆಸ್ಟ್ ಇತ್ತಪ್ಪ, ರಾಮರಾಜ್ ಕಂಪನಿಗೆ ಜಾಯ್ನ್ ಆಗ್ಬೇಕಂತೇಳಿ ಇಂಟ್ರೆಸ್ಟ್ ಇತ್ತಂತಂದ್ರೆ ಆಗ್ರಿ. ನಿಮ್ಮ ಕಡೆನೂ ಸ್ಕಿಲ್ ಇರ್ತೈತಿ, ಸುಮ್ಮನೆ ಕುಂದ್ರಬೇಡ್ರಿ, ಆದಷ್ಟು ಟ್ರೈ ಮಾಡ್ತಾ ಇರ್ರಿ. ವರ್ಕ್ ಫ್ರಮ್ ಹೋಮು ಇರ್ಬೋದು. ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತಂದ್ರೆ ಏನೋ ಒಂದು ಕೊಡ್ಬೋದಲ್ಲ, ಅದ್ರ ಸಂಬಂಧ ನಿಮ್ಗೆ ಗೊತ್ತಾಕೈತೆ ಅನ್ಕೊಂತೀನಿ. ಇದೊಂದು ಅಪ್ಡೇಟ್ ಹಂಡ್ರೆಡ್ ಪರ್ಸೆಂಟ್ ಮುಟ್ಟೈತೆ ಅಂತ ತಿಳ್ಕೊತೀನಿ. ಇನ್ನು ನೆಕ್ಸ್ಟ್ ಜಾಬ್ ಅಪ್ಡೇಟಿಗೆ ಹೋಗೋಣ ಬರ್ರಿ.
ಎರಡನೇ ಜಾಬ್ ಅಪ್ಡೇಟ್ ಕ್ಯೂರಿಯಾಸಿಟಿಯಿಂದ ಕೇಳಾತೀರಿ, ವಿಡಿಯೋ ನೋಡ್ಕೊಂತ ಬಂದಿರ ಅನ್ಕೊಂತೀನಿ. ರಾಮರಾಜ್ ಕಂಪನಿದ ನಿಮಗೆ ತಿಳಿತಂತೆ ಕೆಲಸ ಅನ್ಕೊಂತೀನಿ. ಈಗ ಸೆಕೆಂಡ್ ಜಾಬ್ ಇನ್ಫಾರ್ಮೇಶನಿಗೆ ಹೋಗೋಣ. ಪ್ರತಿಯೊಂದು ವಿಡಿಯೋದೊಳಗೂ ನಾನು ಎರಡು ವಿಡಿಯೋ, ಎರಡು ಪಾರ್ಟ್ ಒಳಗೆ ಎರಡು ಕಂಪನಿ ಹೈರಿಂಗ್ ತೊಗೊಂಬಂದಿದ್ದೇನೆ. ದಯವಿಟ್ಟು ಹೇಳ್ತೀನಿ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎರಡನೇ ವಿಡಿಯೋ ಬಂದ್ಬಿಟ್ಟು ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗಲಿ ಅಂತ ಕೆಲಸ ವರ್ಕ್ ಫ್ರಮ್ ಹೋಮ್ ತೊಗೊಂಬಂದೇನಿ. ಇದನ್ನ ಪಾರ್ಟ್ ಟೈಮ್ ಆಗೋದ್ರು ಮಾಡ್ಕೋಬೋದು, ಫುಲ್ ಟೈಮ್ ಆದ್ರೂ ಮಾಡ್ಕೋಬೋದು. K D M K D M ಅಂತ ಕೆಲಸ ಒಂದು ಕಂಪನಿ ಹೈರಿಂಗ್ ಮಾಡಾಕತೈತಿ. ಜೆನ್ಯೂನ್ ಐತಿ, ಇದ್ದಿದ್ದು ಹೇಳ್ಬೇಕಂತಂದ್ರೆ ಜೆನ್ಯೂನ್ ಐತಿ. ಮತ್ತು ನಿಮ್ಗೆ ಈ ವರ್ಕ್ ಫ್ರಮ್ ಹೋಮ್ ಒಳಗೆ, ಈ ಅಪ್ಡೇಟ್ ಒಳಗೆ ಏನಾದರೂ ಒಂದು ರೂಪಾಯಿ ನಿಮ್ಮ ಕಡೆಯಿಂದ ಕಟ್ಟೋದು ಬಂತಪ್ಪ ಅಂತಂದ್ರೆ ಅಂತ ಕೆಲಸ ಅಷ್ಟ ಮಾಡ್ಬೇಡ್ರಿ. ಕೆಲಸಕ್ಕಾಗಿ ದುಡ್ಡು ಯಾರಿಗೂ ಕೊಡಬೇಡ್ರಿ, ಮೋಸ ಹೋಗ್ಬೇಡ್ರಿ. ಇವೆಲ್ಲ ಕೆಲವೊಂದು ಟೈಮ್ ನಾನು ವರ್ಕ್ ಫ್ರಮ್ ಹೋಮ್ ಯಾರಿಗೂ ಸಜೆಷನ್ ಮಾಡಾತಿರ್ಕಿಲ್ಲ, ಇರಲಿ ಅಂತ ಕೆಲಸ ಮಾಡಂತೀನಿ. ಯಾಕಪ್ಪ ಅಂತಂತಂದ್ರೆ ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂತ ಕೆಲಸ ಮಾಡ್ತೀನಿ. ಜೆನ್ಯೂನ್ ಐತಿ ಇದು ಕೆ ಡಿ ಎಮ್ ಅನ್ನೋದು. ನೀವು ಕಾಂಟ್ಯಾಕ್ಟ್ ಮಾಡ್ಕೋರಿ, ಕಾಂಟ್ಯಾಕ್ಟ್ ನಂಬರ್ನು ನಾನು ಮೆನ್ಷನ್ ಮಾಡ್ತೀನಿ. ಅವ್ರದ್ದು ಏನಿಲ್ಲಪ್ಪ ಅಂತಂದ್ರೆ ಅವ್ರು ಜಿಮೇಲ್ ಹಾಕ್ತೀನಿ, ಅವ್ರು ನಿಮ್ಗೆ ರಿಪ್ಲೈ ಮಾಡ್ತಾರೆ ಪರ್ಸ್ನಲ್ ಆಗಿ. ಈಗ ಸ್ಟಾರ್ಟ್ ಏನೇನು ಬೆನಿಫಿಟ್ಸ್ ಐತಿ, ಯಾವ ಪೋಸ್ಟಿಗೆ ಹೈರಿಂಗ್ ಆಗತ್ತೆ ಅನ್ನೋದನ್ನ ನೋಡೋಣ ಬರ್ರಿ. K D M company work from ಹೋಮಿಗೆ invite ಮಾಡಿದ್ದಾರೆ ಆಲ್ ಓವರ್ ಕರ್ನಾಟಕ. ಮತ್ತು ಒಳ್ಳೆ ಆಂಧ್ರದವ್ರನ್ನು ಟ್ರೈ ಮಾಡ್ಬೋದು. ಆಂಧ್ರ ಇದ್ರೆ, ತೆಲುಗು ಕ್ಲಿಯರಾಗಿ ಬರ್ತಿದ್ರೆ. ಇದು ವರ್ಕ್ ಟೈಮಿಂಗ್ಸ್ ಏನಿರ್ತೈತಪ್ಪ ಅಂತಂದ್ರೆ ಪಾರ್ಟ್ ಟೈಮ ನಿಮಗೆ ಮಾಡ್ಕೊಂಡಂಗೆ ಐತಿ. ಫುಲ್ ಟೈಮ್ ಒಂಬತ್ತುವರೆಯಿಂದ ಈವ್ನಿಂಗ್ ಆರೂವರೆ ತನಕ ಇರ್ತೈತಿ. ವರ್ಕ್ ಫ್ರಮ್ ಹೋಮ್ ಹೇಳಾಕತ್ತೀನಿ ನಾನು. ಮತ್ತು ಯಾವ ಪೋಸ್ಟಿಗೆ ಹೈರಿಂಗ್ ಆಗತ್ತಪ್ಪ ಅಂತಂದ್ರೆ ಟೆಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಕನ್ನಡ. ಅಂದ್ರೆ ಟೆಲಿ ಸೇಲ್ಸ್ ಅಂತೇಳಿ ನಿಮ್ಗೆ ಗೊತ್ತಿರ್ಬೋದ. ಏನಾದರೂ ಎಕ್ಸ್ಪೀರಿಯನ್ಸ್ ಪರ್ಸನ್ ಈ ವಿಡಿಯೋ ನೋಡಕತ್ತಿತ್ತಂದ್ರೆ ಸೇಲ್ಸ್ ಒಳಗೆ ಮತ್ತು ಒಳ್ಳೆ ಟೆಲಿಕಾಲರ್ ಅಂತ ಬರ್ತಾವಲ್ಲ, ಅದೇನಾದ್ರು ಇತ್ತಂದ್ರೆ ಇದೊಂದು ಐಡಿಯಾ ಗೊತ್ತಿರ್ಬೋದು. ಟೆಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ತೆಲುಗು ಒಳಗೂ ಹೈರಿಂಗ್ ನಡೆಯತೈತಿ, ಟೆಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಕನ್ನಡದೊಳಗೂ ಹೈರಿಂಗ್ ಆಗತೈತಿ. ಇವೆರಡೂ ಭಾಷೆ ನಿಮ್ಗೆ ಏನಾದ್ರು ಬರ್ತಿತ್ತಪ್ಪ ಅಂತಂದ್ರೆ ಇನ್ನೂ ಹೆಲ್ಪ್ ಆಕೈತಿ. ಯಾಕಪ್ಪ ಅಂತಂದ್ರೆ ಎರಡು ಕಡೆ ಪೇಮೆಂಟ್ ಮಾಡ್ಕೋಬೋದು. ಸ್ಯಾಲ್ರಿ ಬಂದ್ಬಿಟ್ಟು ಇದಕ್ಕೆ ಹನ್ನೆರಡು ಸಾವಿರದಿಂದ ಹದಿನೆಂಟು ಸಾವಿರ ತನಕ ಆರಾಮ್ ಅರ್ನ್ ಮಾಡ್ಬೋದು. ಯಾಕಪ್ಪ ಅಂತಂತಂದ್ರೆ ವರ್ಕ್ ಫ್ರಮ್ ಹೋಮ್ ಕೆಲಸ ಇರ್ತೈತಿ, ಡಾಟಾ ಸೆಟ್ ಮಾಡೋದು ಇರ್ತೈತಿ ನಿಮಗೆ ಹೇಳ್ಬೇಕಂತಂದ್ರೆ ಕೆಲಸ. ಮತ್ತು ಇದಕ್ಕೆ ನಿಮ್ಗೆ ಏನು ಇರ್ಬೇಕಂದ್ರೆ ನಿಮ್ಮ ಕಡೆ ಇರಬೇಕಾದ ಎಕ್ವಿಪ್ಮೆಂಟ್ಸ್ ಏನಪ್ಪ ಅಂತಂದ್ರೆ ಲ್ಯಾಪ್ಟಾಪ್ ಮತ್ತು ಹೊಳ್ಳೆ ಲ್ಯಾಪ್ಟಾಪಿಗೆ ಕನೆಕ್ಟ್ ಆಗೋ ವೈಫೈ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು. ಯಾಕಪ್ಪ ಅಂತಂದ್ರೆ ಅವ್ರು ಪ್ರೊವೈಡ್ ಮಾಡೋದಿಲ್ಲ. ಜೆನ್ಯೂನ್ ಇದ್ರೆ ನೀವು ಮಾಡ್ಕೋರಿ. ಯಾಕಂದ್ರೆ ನೀವು ಏನಾದರೂ ನಿಮ್ಮ ರೆಸ್ಯೂಮ್ನ ಪ್ರೊಫೆಷ್ನಲ್ ಆಗಿ ಒಂದು ರೆಸ್ಯೂಮ್ ಇರ್ತೈತಲ್ಲ, ಅದನ್ನು ನೀವು ಅವರಿಗೆ ಹಾಕಿದ್ರಿ, ಜಿಮೇಲ್ ಮಾಡಿದ್ರಿಪ್ಪ ಅಂತಂದ್ರೆ ಏನೋ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಇಷ್ಟು ಉದ್ದ ಏನಾದರೂ ಒಂದು ಇಂಗ್ಲೀಷ್ನ್ಯಾಗ ಬರೀರಿ, ನಿಮ್ಗೆ ಕ್ಲಿಯಾರಿಟಿ ಆಕತಿ.
ಮತ್ತು ಇನ್ನೊಮ್ಮೆ ನಾನು ಕ್ಲಾರಿಟಿಯಾಗಿ ಹೇಳಾಕತ್ತೇನೆ ನಿಮ್ಗೆ, ಲ್ಯಾಪ್ಟಾಪ್ ಬೇಕಾ ಬೇಕಾ, ಲ್ಯಾಪ್ಟಾಪ್ ಆ್ಯಕ್ಟಿವ್ ಒಳಗೆ ಇರ್ಬೇಕು. ಮತ್ತು ಒಳ್ಳೆ ಎಕ್ಸ್ಪೀರಿಯನ್ಸ್ ಪರ್ಸನ್ನು ಅಪ್ಲೈ ಮಾಡ್ಬೋದು. ಮತ್ತು ಎಕ್ಸ್ಪೀರಿಯನ್ಸ್ ಇಲ್ಲ, ಫ್ರೆಷರ್ ಇದೀವಿ ನಾವು, ವರ್ಕ್ ಫ್ರಮ್ ಹೋಮ್ ಹೊಡ್ಕಾತೀವಿ ಅಂತಂತಂದ್ರೆ ಅದನ್ನು ಟ್ರೈ ಮಾಡ್ಬೋದು. ಮತ್ತು ಇದು ಲೊಕೇಶನ್ ಎಲ್ಲೆಲ್ಲಿ ಇದಾವಪ್ಪ ಅಂತಂತಂದ್ರೆ ಇದ್ದಿದ್ದು ಹೇಳ್ತೀನಿ. Telangana, Andhra Pradesh, Karnataka, all over Karnataka, all over Telangana, all over Andhra Pradesh. ಮತ್ತು ಒಳ್ಳೆ ನಿಮ್ದು ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಮ ರೆಸ್ಯೂಮ್ ಹಾಕಿದ್ರಿ ಇವ್ರ ಜಿಮೇಲಿಗೆ ಅಂತಂದ್ರೆ ಅಪ್ಲೈ ಮಾಡೋದು ಹೆಂಗಪ್ಪ ಅಂತಂದ್ರೆ ಅವ್ರ ರೆಸ್ಯೂಮ್, ನಿಮ್ಮ ರೆಸ್ಯೂಮ್ ಅವ್ರ ಜಿಮೇಲಿಗೆ ಹಾಕ್ಬೇಕು. ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತೇನೆ, ಅದನ್ನು ಜಿಮೇಲ್ ಕಾಪಿ ಪೇಸ್ಟ್ ಮಾಡ್ಕೊರಿ. ಡಿಸ್ಕ್ರಿಪ್ಷನ್ ಒಳಗೂ ಹಾಕಿರ್ತೇನೆ, ಒಮ್ಮೆ ಟ್ರೈ ಮಾಡಿರಿ. ವರ್ಕ್ ಫ್ರಮ್ ಹೋಮಿಗೆ ಹೆಂಗೆ ಅಪ್ಲೈ ಮಾಡೋದಪ್ಪ ಅಂತಂದ್ರೆ ಅವ್ರು ನಿಮ್ಗೆ hundred percent two three days ಒಳಗೆ ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತಾರೆ. ನಿಮ್ಮ ರೆಸ್ಯೂಮನ್ನು ಹಾಕುವುದನ್ನು ಮರಿಬೇಡ್ರಿ. ಭಾಳಷ್ಟು ಮಂದಿ ಕೇಳಾಕತ್ತಿದ್ರಿ, ಹಂಗೆ ಜಾಬ್ ಅಪ್ಡೇಟ್ ತೊಗೊಂಬರ್ತಿರ್ತೇನೆ ಆಲ್ ಓವರ್ ಕರ್ನಾಟಕ. ಇವೆರಡೂ ಜಾಬ್ ನಿಮಗೆ ಮಾಹಿತಿ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೈತಂತ ಅನ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಎಲ್ಲರಿಗೂ ಕೆಲಸ ಸಿಗುವುದಿಲ್ಲ, ಯಾಕಪ್ಪ ಅಂತಂದ್ರೆ ಕಾಂಪಿಟೇಷನ್ ದುನಿಯಾ, ಕಾಂಪಿಟೇಟಿವ್ ಆಗಿ ಇರ್ಬೇಕು. ನೀವು ರೆಡಿ ಆಗಿರ್ರಿ. ಮತ್ತು ನಿಮ್ಮ ಸೆಲ್ಫ್ ಮತ್ತು ಒಳ್ಳೆ ನಿಮ್ಮ ಮನಸ್ಸಾಕ್ಷಿನ ಗಟ್ಟಿ ಮಾಡಿ ಇಟ್ಕೋರಿ. ಮತ್ತು ಯಾಕಪ್ಪ ಅಂತಂದ್ರೆ ಓಪನ್ ಅಪ್ ಆಗಿ ಮಾತಾಡೋದು ಕಲೀರಿ, ಇಂಟರ್ವ್ಯೂ ಒಳಗೆ ಮಾತಾಡೋದನ್ನ ಕಲೀರಿ. ಅದನ್ನ ಹೆಂಗೆ ಮಾತಾಡ್ಬೇಕು, ಹೆಂಗೆ ಇರ್ತೈತೆ ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳೊಳಗೆ. ವರ್ಕ್ ಫ್ರಮ್ ಹೋಮ್ ಜೆನ್ಯೂನ್ ಐತೆ ಅನ್ ಅನ್ಕೊತೀನಿ. ನೀವು ಕನೆಕ್ಟ್ ಆಗ್ರಿ. ರಿಪ್ಲೈ ಬಂತಂದ್ರೆ ಮಾಡಿರಿ, ಯಾರಿಗೂ ಪೇ ಮಾಡಬೇಡ್ರಿ, ರೊಕ್ಕ ಕೊಡಬೇಡ್ರಿ. ರಾಮರಾಜ್ ಕೆಲಸನೂ ಹಂಗೆ ಫ್ರೀ ಆಗೈತಿ, ರೊಕ್ಕ ಕೊಡಬೇಡ್ರಿ. ರೊಕ್ಕ ಕೊಡೋದಿತ್ತಂದ್ರೆ ಯಾವುದು ಮಾಡಬೇಡ್ರಿ. ನಾನು ನಿಮ್ಗೆ ಅಪ್ಡೇಟ್ ತೊಗೊಂಬರ್ತೀನಿ. ನಾ ಏನು ವ್ಯೂಸ್ ಮತ್ತು ಒಳ್ಳೆ ಲೈಕ್ಸ್ ತೊಗೊತೀನಿ, ನೀವು ಶಾಣೆತನದಿಂದ ಮಾಡ್ಕೊರಿ. ಸಿಗುಣ್ರಿ ಮತ್ತೆ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ. ಧಾರವಾಡ ಹುಬ್ಬಳ್ಳಿಯ ನಿಮಗೆ ಜಾಬ್ ಅಪ್ಡೇಟ್ ತರ್ತೇನೆ. ನಮಸ್ಕಾರ.